ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದೆ ಎಲ್ಲರಿಗೂ thank you. So ನಾನಿವತ್ತು ಯಾವುದೇ ಕಲರ್ಸ್ ಹಾಕದೆ ಅಥವಾ ಯಾವುದೇ ಟೇಸ್ಟಿಂಗ್ ಪೌಡ್ರ್ ಹಾಕ್ದೇ ಹೋಮ್ ಮೇಡ್ ಗೋಬಿ ಮಂಚೂರಿಯನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ಹೂಕೋಸು ತೊಗೊಂಡಿಲ್ಲ, ಸೊ ಎಲೆಕೋಸು ತೊಗೊಂಡಿದ್ದೀನಿ. ಸೊ ಎಲೆಕೋಸಲ್ಲಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಒಂದು ಎಲೆಕೋಸನ್ನು ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಕೈಯಲ್ಲಿಂದ ನಾನು ಚಾಪ್ ಇರುತ್ತಲ್ವ, ಅದರಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಅದರಲ್ಲೇ ಒಂದು ಕಾಲು ಕಪ್ಪಿಗಿಂತ ಕಡಿಮೆ ಅಷ್ಟು ನಾನು ಕಾರ್ನ್ ಫ್ಲೋರ್ ತೊಗೊಂಡಿದ್ದೀನಿ. ಹಾಗೆ ಉಪ್ಪು, ಹಾಗೆ ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪೆಪ್ಪರ್ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಎಲೆಕೋಸಿಗೆ ಒಂದು ಕಪ್ ಮೈದಾ ಹಿಟ್ಟು, ಹಾಗೆ ಒಂದು ಕಾಲು ಬೌಲ್ನಷ್ಟು ಕಾರ್ನ್ಫ್ಲೋರು, ಹಾಗೆ ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಕೊಳ್ಬೋದು ಅಥವಾ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಪೆಪ್ಪರ್ ಪೌಡರ್ ಹಾಗೆ ಉಪ್ಪು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಯಾವುದೇ ನೀರನ್ನು ಆ್ಯಡ್ ಮಾಡ್ಕೊಳ್ಬಾರ್ದು, because ಇದು ಆಲ್ರೆಡಿ ಈ ಕೋಸಲ್ಲಿರೋ ಅಂಶನೇ ಸಾಕೋದು ಗಟ್ಟಿಯಾಗಿಬಿಡುತ್ತೆ ಅಂತ. ಇನ್ನೂ ಜಾಸ್ತಿ ಡ್ರೈ ಇತ್ತು ಅಂದರೆ ಸ್ವಲ್ಪ ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕೊಂಡ್ಬಿಟ್ಟು ನೀಟಾಗಿ ಕಲಿಸ್ಕೊಂಡ್ರೆ ಆಯಿತು. ಇವಾಗ ನೋಡಿ, ನಿಮಗೆ ಗೊತ್ತಾಗುತ್ತೆ ಕೈಯಲ್ಲಿ ಉಂಡೆ ಥರ ನೀಟಾಗಿ ಬರುತ್ತೆ. ಸೊ ಉಂಡೆ ಥರ ಬರಲಿಲ್ಲ ಅಂದರೆ ಪರವಾಗಿಲ್ಲ, ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಒಂದು ಸರಿ ನೋಡಿ, ಈ ಥರ ಆಗಿದೆ. ಸೊ ಇವಾಗ ನಾನು ಎಣ್ಣೆ ಒಲೆ ಮೇಲೆ ಕಾದಿಟ್ಟು ಇಟ್ಟಿದ್ದೀನಿ. ಸೊ ನೀರಲ್ಲಿ ಕೈ ಎತ್ಕೊಂಡ್ಬಿಟ್ಟು, ನೀರಲ್ಲಿ ಕೈ ಎತ್ಕೊಂಡ್ರೆ ನೀಟಾಗಿ ಕೈ ಅಂಟೋದಿಲ್ಲ, ಅಷ್ಟು ನೀಟಾಗಿ ಬಿಡುತ್ತೆ. ಸೊ ಎಣ್ಣೆಗೆ ಇವಾಗ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದೊಂದಾಗಿ ಬಿಟ್ಕೊಳ್ತಿದ್ದೀನಿ. ಸೊ ಕೈಯಲ್ಲಿ ಜಾಸ್ತಿ ಹಿಟ್ಟು ತೊಗೊಂಡು ನೀಟಾಗಾದರೂ ಬಿಟ್ಕೊಳ್ಬೋದು. ನಾನು ಒಂದೊಂದಾಗಿ ನಿಮಗೆ ತೋರಿಸ್ತಿದ್ದೀನಿ. ನೋಡಿ, ಈ ಥರ ಬಿಟ್ಕೊಳ್ಬೋದು. ಮನೇಲಿ ಯಾವುದೇ ನಾನು ಕಲರ್ಸ್ ಅಂತ ಯೂಸ್ ಮಾಡಿಲ್ಲ. ಸೊ ಅಚ್ಚ ಖಾರದ ಪುಡಿ ಅದು ಯಾವುದಿರುತ್ತೆ ಅಂದು ಮನೇಲೇ ಮಾಡಿರುವಂಥದ್ದು. ಮನೇಲೇ ಮೆಣಸಿನ್ಕಾಯಿ ಬೆಳೆದು ಅದರಲ್ಲೇ ಅಚ್ಚ ಖಾರದ ಪುಡಿ ಮಾಡಿರೋದು. ಯಾವುದೇ ಕಲರ್ ಆ್ಯಡ್ ಮಾಡ್ತಿಲ್ಲ ನಾನು. ಹೊರಗಡೆ ಎಲ್ಲ ಕಲರ್ಸ್ ಆ್ಯಡ್ ಮಾಡ್ತಾರೆ, ಟೇಸ್ಟಿಂಗ್ ಪೌಡ್ರ್ ಆ್ಯಡ್ ಮಾಡ್ತಾರೆ. ಸೊ ಯಾವುದೇ ರೀತಿ ಕಲರ್ ಮಾತ್ರ ನಾನು ಯೂಸ್ ಮಾಡಿಲ್ಲ ಇಲ್ಲಿ. ಸೊ ನೋಡಿ, ಈ ಥರ ತುಂಬ ಕ್ರಿಸ್ಪಿ ಡ್ರೈ ಗೋಬಿ ಅಂದರೆ ಸಖತ್ ಟೇಸ್ಟ್ ಇತ್ತು. ನಾನು ನಿಜ ಹೇಳ್ತಿದ್ದೀನಿ ಇಲ್ಲಿ ವಿಡಿಯೋದಲ್ಲಿ ನಾನು ಎಲ್ಲ ಸಾಸ್ ಎಲ್ಲ ಆ್ಯಡ್ ಮಾಡಿ ತಿನ್ನೋದಕ್ಕಿಂತ ಡ್ರೈ ಗೋಬಿ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಪ್ಲೀಸ್. ನೋಡಿ, ನಾನು ಮೊದಲಿಗೆ ಸ್ವಲ್ಪ ಮಾಡಿಟ್ಕೊಂಡಿದ್ದೆ, ಆಮೇಲೆ ವಿಡಿಯೋಕ್ಕೋಸ್ಕರ ಮತ್ತೆ ಮಾಡ್ತಿದ್ದೀನಿ. ನೋಡಿ, ಇವಾಗ ಮತ್ತೆ ನಾನು ಬಿಡ್ತೀನಿ. ನೋಡಿ, ಮತ್ತೆ ಇವಾಗ ಎಣ್ಣೆಲಿ ಮತ್ತು ಗೋಬಿ ಬಿಡ್ತಿದ್ದೀನಿ ಇವಾಗ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಪ್ಲೀಸ್. ವಿಡಿಯೋ ಕೊನೆ ತನಕ ನೋಡಿ, ಅಟ್ಲೀಸ್ಟ್ ಹೇಗಿದೆ ವಿಡಿಯೋ ಅನ್ನೋದಾದರೂ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದಾರೆ ದಯವಿಟ್ಟು ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮತ್ತೆ ಬಿಡ್ತಿದ್ದೆ ನಾನು ಇವಾಗ.
ನೋಡಿ ಈ ಥರ. ಆವಾಗಲೇ ನಾನು ಸ್ವಲ್ಪ ಮೈದಾ ಹಿಟ್ಟು ಕಡಿಮೆ ಕಡಿಮೆ ಆಗಿರಲಿಲ್ಲ, ಬಟ್ ನಾನು ನಿಮಗೆ ನೋಡೋಕ್ಕೆ ಹೇಗಿರುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ ಸ್ವಲ್ಪ ಮೈದಾ ಹಿಟ್ಟು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಥರ ಮಾಡಿಕೊಂಡು ಮತ್ತೆ ಬಿಟ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಇದಕ್ಕಿಂತ ನಾನು ಆವಾಗಲೇ ಸ್ವಲ್ಪ ಬಿಟ್ಟಿರೋದು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೋಡಿ ಈ ಥರ ಬಿಟ್ಕೊಳ್ತಿದ್ದೀನಿ. ಅಂದರೆ ಗ್ಯಾಸನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ಯಾಕಂದರೆ ಹೈ ಫ್ಲೇಮ್ ಇಟ್ಕೊಂಡ್ರೆ ಒಳಗಡೆ ಕೋಸೆಲ್ಲ ಬೆಂದಿರೋದಿಲ್ಲ, ಅಂದರೆ ಕ್ಯಾಬೇಜೆಲ್ಲ ಬೆಂದಿರೋದಿಲ್ಲ. ಸೊ ಲೋ ಫ್ಲೇಮಲ್ಲೇ ಒಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಚೆನ್ನಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಒಳಗಡೆನೂ ಕ್ರಿಸ್ಪಿ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನೋಡಿ. ಇವಾಗ ಇದನ್ನು ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ಬಟ್ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಎಲ್ಲರೂ ತಿನ್ಬೋದು, ಆಗ ಹೆಲ್ತಿಯಾಗಿರುತ್ತೆ ಕೂಡ. ಸೊ ಪ್ಲೀಸ್ ಎಲ್ಲರೂ ವಿಡಿಯೋ ಕೊನೆ ತನಕ ನೋಡಿ. ಇವಾಗ ಗೋಬಿ ಮಂಚೂರಿಯನ್ ಮಾಡೋಕ್ಕೆ ಏನೇನು ಬೇಕು, ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, tomato ketchup, red chilli sauce, green chilli sauce, soya sauce, ಆಮೇಲೆ ಮೆಣಸಿನ ಪೌಡರು, ಹಾಗೆ ಇಲ್ಲಿ ಕಾರ್ನ್ಫ್ಲೋರ್ನ ಸ್ವಲ್ಪ ನೀರಲ್ಲಿ ಕಲಸಿಟ್ಕೊಂಡಿದ್ದೀನಿ. ಸೊ ಒಂದು ಪಾತ್ರೆಗೆ ಇವಾಗ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆ ನಾವು ಕ್ಯಾಪ್ಸಿಕಮ್ ಕೂಡ ಖಾರ ಇಲ್ದಿರೋ ಕ್ಯಾಪ್ಸಿಕಮ್ನ ನೀಟಾಗಿ ಹೆಚ್ಕೊಂಡು ಅಥವಾ ದೊಡ್ಡದಾಗಿ ಕೂಡ ಹೆಚ್ಕೊಂಡು ಅದನ್ನು ಹಾಕ್ಕೊಂಡ್ರು ನಡೆಯುತ್ತೆ. ಬಟ್ ನಾನು ಇಲ್ಲಿ ಯಾವುದೇ ಖಾರ ಯೂಸ್ ಮಾಡ್ತಿಲ್ಲ. ಇಲ್ಲಿ ಆಮೇಲೆ ಈರುಳ್ಳಿ ಯೂಸ್ ಮಾಡ್ಬೋದು, ಯಾವುದೋ ಸ್ಪ್ರಿಂಗ್ ಆನಿಯನ್ ಅಂತಾರಲ್ವ, ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಮ್ಮ ಮನೇಲಿ ಏನು ಐಟಮ್ ಸಿಗುತ್ತೆ ಅದರಿಂದ ಮಾತ್ರ ಮಾಡಿದ್ದೀನಿ. ನೋಡಿ ಇಷ್ಟೊಂದು ಗೋಬಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಗಾಗಿ ನಾನು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿ ನಾನು ತೋರಿಸ್ತಿಲ್ಲ, ಹಾಗಾಗಿ ಇದಕ್ಕೆ ನಾನು ಇವಾಗ ರೆಡ್ ಚಿಲ್ಲಿ ಸಾಸು ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಕೆಚಪ್ನ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊ ಲಾಸ್ಟಿಗೆ ಸ್ವೀಟ್ ಕಡಿಮೆ ಅನಿಸಿದರೆ ನೀವು ಸೈಡಲ್ಲಿ ಕೂಡ ಹಾಕ್ಕೊಂಡು ತಿನ್ಬೋದು. ಇವಾಗ ಗ್ರೀನ್ ಚಿಲ್ಲಿ ಸಾಸು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸೋಯಾ ಸಾಸು ಸ್ವಲ್ಪ ಕಡಿಮೆ ಹಾಕಿದ್ರೇ ಒಳ್ಳೆಯದು. ನಾನಿಲ್ಲಿ ಯಾವುದು ಮೆಣಸಿನ್ಕಾಯಿ ಯೂಸ್ ಮಾಡದೇ ಇರೋ ಕಾರಣಕ್ಕೆ ಇಲ್ಲಿ ಪೆಪ್ಪರ್ ಪೌಡ್ರನ್ನ ಯೂಸ್ ಮಾಡ್ಕೊಳ್ತಿದ್ದೀನಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಇದಕ್ಕೆ ಕಾರ್ನ್ಫ್ಲೋರ್ನ ನೀರಲ್ಲಿ ನೆನೆಸ್ಕೊಂಡು ಹಾಕ್ಕೊಳ್ತೀನಿ. ನಾನಿಲ್ಲಿ ಹೇಳ್ತೀನಿ ಏನಪ್ಪ ಅಂದರೆ, ನಾನು ಕಾರ್ನ್ಫ್ಲೋರ್ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಇಲ್ಲಿ ನೀವು ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಏನು ಒಂದು ಸ್ವಲ್ಪ ಗ್ರೇವಿ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ಜಾಸ್ತಿ ಹಾಕ್ಕೊಂಡ್ಬಿಟ್ಟೆ. ನೀವು ಸ್ವಲ್ಪ ಆದಷ್ಟು ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿ, ಇನ್ನೂ ಚೆನ್ನಾಗಿ ನಾನು ಚೆನ್ನಾಗಿರೋದಕ್ಕೆ ನಮ್ಮ ಮನೇಲಿ ಎಷ್ಟು ಜನಕ್ಕೆ ಮಾಡಿದ್ದೀನಿ, ಒಂದು 10 ಮೆಂಬರ್ಸಿಗಂದ್ರೂ ಮಾಡಿದ್ದೀನಿ ನಾನಿಲ್ಲಿ. ಅದಕ್ಕೆ ಇಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡು ಮಾಡ್ತಿದ್ದೀನಿ. ಸೊ ಕಾರ್ನ್ಫ್ಲೋರ್ ಆದಷ್ಟು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಗ್ರೇವಿ ಚೆನ್ನಾಗಿರುತ್ತೆ. ಹಾಕದೇ ಇದ್ದರೂ ಕೂಡ ಆಪ್ಷನಲ್ ಇದು, ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಬಟ್ ಸ್ವಲ್ಪ ಡ್ರೈ ಅನಿಸುತ್ತೆ ಗೋಬಿ. ಈ ಸ್ವಲ್ಪ ಗ್ರೇವಿ ಇರಲಿ ಅನ್ನೋ ಕಾರಣಕ್ಕೆ ನೋಡಿ ಗೋಬಿ ಎಲ್ಲ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಒಂದು ಕೈಯಲ್ಲಿ ವಿಡಿಯೋ ಮಾಡ್ಕೊಳ್ಳೋದ್ರಿಂದ ತೋರ್ಸೋಕ್ಕಾಗದೇ ಇಲ್ಲ, ಮಿಕ್ಸ್ ಮಾಡೋದು ತೋರ್ಸೋಕ್ಕಾಗಲಿಲ್ಲ. ಸೊ ನೀವು ಎಷ್ಟು ಚೆನ್ನಾಗಿದೆ ಅಂತ ಫೈನಲಾಗಿ ಈ ರೀತಿ ಕಾಣ್ತಿದೆ ಎಡಿಟ್ ಮಾಡಾದಮೇಲೆ. ದಯವಿಟ್ಟು ನನ್ನ ಚಾನಲ್ನ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಈ ಥರ ಈ ಥರ ಕಾಣ್ತಿದೆ ಅನ್ಬೇಡಿ. ಸೊ ಎಡಿಟ್ ಮಾಡಿದಾದ್ಮೇಲೆ ಫೈನಲಿ ಈ ಥರ ಕಾಣುತ್ತೆ. ಬಟ್ ಕಲರ್ ಯಾವುದೇ ರೀತಿ ಹಾಕಿಲ್ಲ ನಾನು.